Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ಒಂದು 550 ರೂಪಾಯಿಂದನೂ ಕೂಡ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಕಾಸಿನ ಶಾರ್ಟ್ ಹಾರ ಹಾಗೂ ಲಾಂಗ್ ಹಾರಗಳನ್ನ ನೀವು ನೋಡ್ತಾ ಇರ್ಬೋದು. ಶಾರ್ಟ್ ಹಾರದಲ್ಲಿ ನಮಗೆ ಒಂದು 13 ಕಾಯಿನ್ಗಳು ಇರುವಂಥದ್ದು, ಹಾಗೆ ಲಾಂಗ್ ಹಾರದಲ್ಲಿ 26 ಕಾಯಿನ್ಗಳಷ್ಟು ಇರುವಂಥದ್ದು. ಹಾಗೆ ನಮಗೆ ಮಧ್ಯೆ ಮಧ್ಯದಲ್ಲಿ ಒಂದು ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಗುಂಡುಗಳನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಲ್ಯಾಕ್ ಕಲರ್ ಥ್ರೆಡ್ಡಲ್ಲಿ ಕೂಡ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಇದು ನಮಗೆ ಥ್ರೆಡ್ಡಲ್ಲಿ ಬಂದಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ನಮಗೆ ಇದು ಫುಲ್ ಸೆಟ್ ಬೇಕು ಅಂದರೆ 2000 ರೂಪಾಯಿಗೆ ನಮಗೆ ಸಿಗ್ತಾ ಇದೆ. ಶಾರ್ಟ್ ಹಾರ ಅಂತಂದರೆ 1000, ಲಾಂಗ್ ಹಾರ ಅಂತಂದರೆ 1300 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಹಾಗೆ ನಾವು ಈ ಒಂದು ಶಾಪಿನ ನಂಬರ್ನ ಕೂಡ ನಾನು ಕೊಡ್ತೀನಿ, ನೋಡ್ತಾ ಇರಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಅಲ್ಲೇ ಸ್ಕ್ರೀನ್ ಮೇಲೆ ಕೊಡುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನಾನು ಇವತ್ತು ತೋರಿಸ್ತಾ ಇರುವಂತಹ ಜ್ಯುವೆಲರಿಗಳು ಎಲ್ಲವೂ ಕೂಡ ಒಂದೇ ಶಾಪಿಂದ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಅಲ್ಲೇ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ, ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ಇಲ್ಲಿ ಕಾಣ್ತಿರುವಂಥ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಕೇವಲ 700 ರೂಪಾಯಿಯಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಹಾಗೆ ನಮಗೆ ಇದರಲ್ಲಿ ಸ್ಟೋನ್ಗಳು ಕೂಡ ನಮಗೆ ಚೇಂಜ್ ಆಗೋದನ್ನ ನೀವು ನೋಡ್ಬೋದು. ಇದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಬಂದಿರುವಂಥದ್ದು, ಹಾಗೆ ಬೇರೆ ಬೇರೆ ಒಂದು ಕಲರ್ ಸ್ಟೋನ್ಗಳಲ್ಲಿ ಕೂಡ ಇರುವಂಥದ್ದು. ಹಾಗೆ ಇದರಲ್ಲಿ ಒಂದು ಮುತ್ತಿನ ಮಣಿಯನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಜೋಮಾಲದ ಗುಂಡುಗಳನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ನಿಮಗೆ ಈ ಒಂದು ನೆಕ್ಲೆಸ್ ಏನಾದರೂ ಇಷ್ಟ ಆಗಿದೆ ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ನೋಡ್ಬೋದು, ಇಲ್ಲಿ ನಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಒಂದು ಸೇಮ್ ಡಿಸೈನ್ ಎಲ್ಲ ನಮಗೆ ಒಂದೇ ಇರುವಂಥದ್ದು. ಅಂದರೆ ಹೆಚ್ಚು ಕಮ್ಮಿಯಲ್ಲಿ ನಮಗೆ ಒಂದು ಸ್ಟೋನ್ಗಳು ಇರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ, ಇದನ್ನು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಒಂದು ಗುಂಡಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಗೋಲ್ಡಲ್ಲಿ ಅಂತೂ ತುಂಬ ಟ್ರೆಂಡಿಂಗಲ್ಲಿ ಇರುವಂಥದ್ದು. ಹಾಗೆ ವ್ಯಾಕ್ಸ್ ಬೀಡ್ಸಲ್ಲಿ ನಮಗೆ ನೋಡ್ಬೋದು, ಇಲ್ಲಿ ನಮಗೆ ಬೇರೆ ಬೇರೆ ಒಂದು ಕಲರಲ್ಲಿ ಕೂಡ ಮಧ್ಯದಲ್ಲಿ ನಮಗೆ ಬೀಡ್ಸ್ ಕೂಡ ಇರುವಂಥದ್ದು. ಒಂದು ಗ್ರೀನ್ ಕಲರ್ ಬೀಡ್ಸ್ ಆಗಿರ್ಬೋದು, ಹಾಗೆ ಪಿಂಕ್ ಬೀಡ್ಸು, ಬ್ಲ್ಯಾಕ್ ಬೀಡ್ಸ್, ಹೀಗೆ ಎಲ್ಲ ಕಲರ್ ಬೀಡ್ಸಲ್ಲಿ ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಇದು ನಮಗೆ ಒಂದು 18 ಇಂಚಷ್ಟು ಉದ್ದ ಇರುವಂಥದ್ದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂದು 1000 ರೂಪಾಯಿಗೆ ನಮಗೆ ಈ ಒಂದು ಹಾರ ಸಿಗ್ತಾ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಬ್ಲೂ ಕಲರ್ ಬೀಡ್ಸನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಈ ಒಂದು ಹಾರದಲ್ಲಿ ಹಾಗೂ ನೆಕ್ಲೆಸಲ್ಲಿ ಕೂಡ ನಮಗೆ ಬ್ಲೂ ಕಲರ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ತುಂಬಾ ಒಂದು ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು ಈ ಒಂದು ಹಾರ. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂಥದ್ದು. ನಿಮಗೆ ತುಂಬ ಶಾರ್ಟ್ ಬೇಕು ಅಂದರೆ ಶಾರ್ಟ್ ಕೂಡ ಹಾಕೋಬೋದು, ಹಾಗೆ ಮೀಡಿಯಂ ಬೇಕು ಅಂದರೆ ಮೀಡಿಯಮಲ್ಲಿ ಕೂಡ ಹಾಕೋಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 1800 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು.
ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ನಾನು ಎಲ್ಲವನ್ನೂ ಕೂಡ ಒಂದೇ ಶಾಪಿಂದ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ನಿಮಗೆ ಇದರಲ್ಲಿ ಯಾವುದೇ ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಒಂದು ಇಯರಿಂಗ್ಸ್ನ ನೀವು ನೋಡ್ತಿರ್ಬೋದು. ಹಾಗೆ ಇದು ನಮಗೆ ಒಂದು ಚಾಂದ್ಬಾಲಿ ಡಿಸೈನಲ್ಲಿ ಬಂದಿರುವಂಥದ್ದು. ಹಾಗೆ ನಮಗೆ ಒಂದು ಚಾಂದ್ಬಾಲಿ ಡಿಸೈನಲ್ಲಿ ಇರುವಂಥ ಈ ಒಂದು ಹ್ಯಾಂಗಿಂಗ್ಗೆ ನಮಗೆ ಒಂದು ಜುಮ್ಕಿಯನ್ನು ಕೂಡ ನಮಗೆ ತುಂಬ ಚೆನ್ನಾಗಿ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಜುಮ್ಕಿಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಒಂದು ಮೆರೂನ್ ಕಲರ್ ಬೀಡ್ಸನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ನಮಗೆ ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನೋಡ್ಬೋದು ಇಲ್ಲಿ ಬ್ಯಾಕ್ ಸೈಡಲ್ಲಿ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 1500 ರೂಪಾಯಿಯಷ್ಟು ಆಗುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಬ್ಯಾಂಗಲ್ಸ್ಗಳನ್ನ ನೀವು ನೋಡ್ತಾ ಇರ್ಬೋದು. 4 ಬ್ಯಾಂಗಲ್ನ ಸೆಟ್ ಇದು 650 ರೂಪಾಯಿಗೆ ಇದು ನಮಗೆ ಒಂದು 4 ಬ್ಯಾಂಗಲ್ಸ್ಗಳು ಕೂಡ ಬರ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ಪಿಂಕ್ ಸ್ಟೋನನ್ನು ಕೂಡ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ ಈ ಒಂದು ಡಿಸೈನಲ್ಲಿ ನೀವು ನೋಡ್ಬೋದು. ಹಾಗೆ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇರ್ತೀರಾ ನಮಗೆ ಎಕ್ಸ್ಟ್ರಾ ಪೆಂಡೆಂಟ್ಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ನೋಡ್ಬೋದು ನೀವು ಇಲ್ಲಿ ಪೆಂಡೆಂಟ್ಗಳನ್ನ. ಇದರಲ್ಲಿ ಕೂಡ ನಮಗೆ ಒಂದು ವೈಟ್ ಸ್ಟೋನ್ ಬಂದಿರುವಂಥದ್ದು ಪೆಂಡೆಂಟಲ್ಲಿ ತುಂಬಾ ಚೆನ್ನಾಗಿದೆ. ಹಾಗೆ ಕುಚ್ಚನಾಗಿ ನಮಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಒಂದು ಅಂದರೆ ಡಿಸೈನ್ಸ್ಗಳು ಎಲ್ಲವೂ ಕೂಡ ಸೇಮ್ ಇದ್ರೂ ಕೂಡ ಸ್ಟೋನ್ಗಳು ಹಾಗೂ ಬೀಡ್ಸ್ಗಳಲ್ಲಿ ನಮಗೆ ಹೆಚ್ಚು ಕಮ್ಮಿ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದೆ ಅಂತಂದ್ರೂ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಪಿಂಕ್ ಬೀಡ್ಸ್ ಆಗಿರ್ಬೋದು, ಹಾಗೆ ನಮಗೆ ಗ್ರೀನ್ ಬೀಡ್ಸನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಸ್ಟೋನನ್ನು ನಮಗೆ ಒಂದು ಪಿಂಕ್ ಕಲರ್ ಹಾಗೂ ವೈಟ್ ಕಲರ್ ಅಲ್ಲಿ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಮಧ್ಯದಲ್ಲಿ ನಮಗೆ ಗ್ರೀನ್ ಕಲರ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇದರಲ್ಲಿ ಯಾವುದೇ ಒಂದು ಪೆಂಡೆಂಟ್ಗಳನ್ನ ತಗೊಂಡ್ರೂ ಕೂಡ 950 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಪೂರ್ತಿಯಾಗಿ ಇದು ನಮಗೆ ಪಿಂಕಲ್ಲಿ ಬಂದಿರುವಂಥದ್ದು. ಹಾಗೆ ಕುಚ್ಚನಾಗಿ ಕೊಟ್ಟಿರುವಂತಹ ಒಂದು ಬೀಡ್ಸ್ ಕೂಡ ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಬ್ಯಾಂಗಲ್ಸ್ಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಗ್ರೀನ್ ಕಲರ್ ಸ್ಟೋನನ್ನು ಈ ಒಂದು ಬ್ಯಾಂಗಲ್ಸ್ನಲ್ಲಿ ನಾವು ನೋಡ್ಬೋದು. ಇದು ಒಂದು ಜೊತೆ ಬ್ಯಾಂಗಲ್ಸ್ಗೆ ನಮಗೆ 1400 ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೂ ಈ ಒಂದು ಬ್ಯಾಂಗಲ್ಸ್ ಏನಾದರೂ ಇಷ್ಟ ಆಗಿದೆ ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ತುಂಬಾ ಗೋಲ್ಡ್ ಕೋಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ಈ ಒಂದು ಬ್ಯಾಂಗಲಲ್ಲಿ ನೋಡ್ಬೋದು ನೀವು. ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ಇದರಲ್ಲಿ ನಿಮಗೆ ಎಲ್ಲ ರೀತಿಯ ಒಂದು ಕಲರಲ್ಲಿ ಕೂಡ ನಿಮಗೆ ಸ್ಟೋನ್ ಸಿಕ್ಕತ್ತೆ. ಇದರಲ್ಲಿ ಯಾವ ಒಂದು ಕಲರ್ ಸ್ಟೋನಲ್ಲಿ ಬೇಕೋ ಆ ಒಂದು ಕಲರಲ್ಲಿ ಕೂಡ ನೀವು ತಗೋಬೋದು. ಇಲ್ಲಿ ನೀವು ನೋಡ್ಬೋದು ಪಿಂಕ್ ಕಲರ್ ಸ್ಟೋನಲ್ಲಿ ಕೂಡ ನಮಗೆ ಕಾಣ್ತಾ ಇರುವಂಥದ್ದು. ಒಂದು ಜೊತೆ ಬ್ಯಾಂಗಲ್ಸ್ಗೆ ಇದು ನಮಗೆ 1400 ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಯಾವುದೇ ಒಂದು ಹರಳಾಗಲಿ ಮಣಿಗಳಾಗಲಿ ಏನೂ ಇಲ್ಲ. ನಮಗೆ ಪೂರ್ತಿಯಾಗಿ ಕೂಡ ಒಂದು ಆರ್ಟಿಫಿಷಿಯಲ್ನಲ್ಲೇ ಬಂದಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಗೋಲ್ಡ್ ಕೋಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ.
ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂದು ಜೊತೆ ಬ್ಯಾಂಗಲ್ಸ್ಗೆ ನಮಗೆ 650 ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ನಾನು ಕೂಡ ನನ್ನ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿಯ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಾನು ಒಂದು ಇನ್ಸ್ಟಾಗ್ರಾಮ್ ಒಂದು ಪೇಜಲ್ಲಿ ಕೂಡ ನಾನು ಹಾಕ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂಡ ನೀವು ನೋಡ್ಬೋದು, ನಾನು ಇಲ್ಲಿ ಕೂಡ ನನ್ನ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿಗಳ ಡಿಸೈನ್ಸ್ಗಳನ್ನ ಕೂಡ ತೋರಿಸ್ತಾ ಇರ್ತೀನಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಸ್ಕ್ರೀನ್ ಮೇಲೆ ನಾನು ನನ್ನ ಒಂದು ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ನಿಮಗೆ ಒಂದು 3 ಡೇಸಲ್ಲಿ ನಾನು ಡೆಲಿವರಿಯನ್ನು ಕೂಡ ಕೊಡ್ತೀನಿ. ಹಾಗೆಯೇ ನಮಗೆ ಸದ್ಯಕ್ಕೆ ನಾನು ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾ ಇಲ್ಲ. ಇನ್ನು ಮುಂದೆ ಕ್ಯಾಶ್ ಆನ್ ಡೆಲಿವರಿನೂ ಕೊಡಲಿಕ್ಕೂ ಒಂದು ಸ್ವಲ್ಪ ಟೈಮ್ ನಂತರ ಕ್ಯಾಶ್ ಆನ್ ಡೆಲಿವರಿ ಕೂಡ ಕೊಡ್ತೀನಿ. ಇವಾಗ ಏನಿದ್ರು ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು 4 ಬ್ಯಾಂಗಲ್ಸ್ಗಳಿಗೆ ನಮಗೆ 650 ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಬೇಬಿ ಬ್ಯಾಂಗಲ್ಸ್ ಆಗಿರುತ್ತೆ. ಹಾಗೆ ನೋಡ್ಬೋದು, 4 ಬ್ಯಾಂಗಲ್ಸ್ಗೆ ನಮಗೆ 650 ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಕೂಡ ಮಾಂಗಲ್ಯವೂ ಕೂಡ ಸೇರಿ ಬರುವಂಥದ್ದು. 1100 ರೂಪಾಯಿಗೆ ನಮಗೆ ಚೈನ್ ವಿತ್ತು ಮಾಂಗಲ್ಯ ಕೂಡ ಸೇರಿ ಬರುವಂಥದ್ದು. ಹಾಗೆ ನಮಗೆ ಬರೀ ಒಂದು ಕರಿಮಣಿ ಚೈನ್ ಮಾತ್ರ ಸಾಕು ಅನ್ನುವಂಥದ್ದಾದರೆ 1000 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತು ನಾನು ತೋರಿಸಿರುವಂಥ ಡಿಸೈನ್ಸಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಅಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆಯೇ ಈ ಒಂದು ಕರಿಮಣಿ ಚೈನ್ ಕೂಡ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಇದರ ಒಂದು ಪ್ರೈಸ್ ಕೂಡ ನಾನು ಹೇಳಿದ್ದೀನಿ. 1100 ರೂಪಾಯಿಗೆ ನಮಗೆ ಕರಿಮಣಿ ಚೈನ್ ವಿತ್ತು ಮಾಂಗಲ್ಯ ಕೂಡ ಬರುವಂಥದ್ದು. ಹಾಗೆ ಕರಿಮಣಿ ಚೈನ್ ಮಾತ್ರ ಸಾಕು ಅನ್ನುವಂಥದ್ದು 1000 ರೂಪಾಯಲ್ಲಿ ಸಿಗ್ತಾ ಇದೆ. ಹಾಗೆ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೂಡ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ದರೆ ಈ ಒಂದು ನಂಬರ್ಗೆ ನೀವು ಆರ್ಡರ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಕೊಟ್ಟಿರುವಂಥ ಈ ಒಂದು ಕರಿಮಣಿ ಚೈನನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮೀಡಿಯಂ ಒಂದು ಸೈಜಲ್ಲಿ ನಮಗೆ ಒಂದು ಕರಿಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ದೂರ ದೂರದಲ್ಲಿ ನಾವು ನೋಡ್ಬೋದು. ಹಾಗೆ ಇದರಲ್ಲಿ ಕೂಡ ಒಂದು ಮಾಂಗಲ್ಯವು ಕೂಡ ಬಂದಿರುವಂಥದ್ದು. 950 ರೂಪಾಯಿಗೆ ನಮಗೆ ಈ ಒಂದು ಮಾಂಗಲ್ಯದ ಚೈನ್ ಹಾಗೂ ಈ ಒಂದು ಮಾಂಗಲ್ಯವೂ ಕೂಡ ಸೇರಿ ಬರುವಂಥದ್ದು. ಹಾಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದಲ್ವಾ. ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.